ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ D K T V from Chitradurga. ಇವತ್ತು ನಾವು ಚಿತ್ರದುರ್ಗದ ಜೈನ್ ಬಜಾರ್ದಲ್ಲಿರ್ತಕ್ಕಂಥ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ ಮಾರ್ಕೆಟ್ಗೆ ಬಂದಿದ್ದೇವೆ. ಇಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀ ಕೊಡ್ತಾರೆ. ಮನೆ ಬಳಕೆ ವಸ್ತುಗಳು ಎಲ್ಲ ಸಿಗ್ತವೆ ಸ್ನೇಹಿತರೆ. ಪೆನಾಯಿಲ್ ಆಗಿರ್ಬೋದು, ಆಸಿಡ್ ಆಗಿರ್ಬೋದು, ಒಂದು ತಗೊಂಡ್ರೆ ಒಂದು ಫ್ರೀ ಇದೆ. ಚಿತ್ರದುರ್ಗ ಜನತೆ ಈ ಸದುಪಯೋಗ ಪಡಿಸಿಕೊಳ್ಳಿ, ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಚಿತ್ರದುರ್ಗದ ಜೈನ್ ಬಜಾರ್ದಲ್ಲಿರ್ತಕ್ಕಂಥ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ಗೆ ಒಮ್ಮೆ ಭೇಟಿ ಕೊಡಿ. ಒಂದು ಕೊಂಡರೆ ಒಂದು ಫ್ರೀ ವಸ್ತು ಇದೆ ಸ್ನೇಹಿತರೆ. ಚಿತ್ರದುರ್ಗದ ಜೈನ್ ಬಜಾರದಲ್ಲಿ ಒಂದು ಪೀಸ್ ಕೊಂಡರೆ ಮತ್ತೊಂದು ಪೀಸು ಉಚಿತವಾಗಿ ಕೊಡುತ್ತಾರೆ. ಪೆನಾಯಿಲ್ ಆಗಿರ್ಬೋದು, ಆಸಿಡ್ ಆಗಿರ್ಬೋದು, ಮನೆ ಬಳಕೆ ವಸ್ತುಗಳು ತುಂಬ ಇದ್ದಾವೆ ಸ್ನೇಹಿತರೆ. ಒಂದು ಕೊಂಡರೆ ಒಂದು free, get one free one ಇದೆ. ದಯವಿಟ್ಟು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಚಿತ್ರದುರ್ಗದಲ್ಲಿ ಸುವರ್ಣ ಅವಕಾಶ, ಚಿತ್ರದುರ್ಗ ಜನತೆಗೆ ಸುವರ್ಣ ಅವಕಾಶ. ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ಗೆ ಒಮ್ಮೆ ಭೇಟಿ ಕೊಡಿ. ನಿಮಗೆ ಇಷ್ಟವಾದ ಪದಾರ್ಥಗಳನ್ನು, ಇಷ್ಟವಾದ ವಸ್ತುಗಳನ್ನು ನೀವು ಇದರಲ್ಲಿ ಜೋಡಿಸಬಹುದು. ಪ್ಲಾಸ್ಟಿಕ್ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ ಸರ್ಕಾರಿ ಬಸ್ ಸ್ಟ್ಯಾಂಡಿನ ಹಿಂಭಾಗ, ಪ್ರೈವೇಟ್ ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲಿ, ಮೆದಳೆ ರಸ್ತೆಯಲ್ಲಿ ಇರ್ತಕ್ಕಂಥ ಜೈನ್ ಬಜಾರದಲ್ಲಿ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್. ಥರಥರವಾದ ವಿಧ ವಿಧವಾದ ಪ್ಲಾಸ್ಟಿಕ್ಗಳು ನಿಮಗೆ ದೊರೆಯುತ್ತವೆ. ಇಲ್ಲಿ ಮನೆ ಬಳಕೆ ವಸ್ತುಗಳು, ಪೆನಾಯಿಲ್ ಆಗಿರ್ಬೋದು, ಆಸಿಡ್ ಆಗಿರ್ಬೋದು, ಪ್ರತಿಯೊಂದು ವಸ್ತು ಸಿಗುತ್ತೆ ನಿಮಗೆ. ಒಂದು ಕೊಂಡರೆ ಒಂದು ಫ್ರೀ ಇದೆ ಸ್ನೇಹಿತರೆ. ಒಮ್ಮೆ ಭೇಟಿ ಕೊಡಿ, ಈ ಸುವರ್ಣ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ, ಮಿಸ್ ಮಾಡಬೇಡಿ. ಬನ್ನಿ ಬನ್ನಿ ಬನ್ನಿ. ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ ಚಿತ್ರದುರ್ಗದ ಜೈನ್ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್ಕಿಗೆ ಒಮ್ಮೆ ಭೇಟಿ ಕೊಡಿ. ಇದು ಡಿ ಕೆ ಟಿ ವಿಯವರ ಪ್ರಚಾರ, Chitradurga D K T V Kannada. ಈ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂದೇ ಭೇಟಿ ಕೊಡಿ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್, ಚಿತ್ರದುರ್ಗದ ಮೆದಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಜೈನ್ ಮಾರ್ಕೆಟ್ನಲ್ಲಿ ಸುಬ್ಬಲಕ್ಷ್ಮಿ ಪ್ಲಾಸ್ಟಿಕ್. ಒಮ್ಮೆ ಭೇಟಿ ಕೊಡಿ. ಮನೆ ಬಳಕೆ ವಸ್ತುಗಳನ್ನು ಒಂದು ಕೊಂಡರೆ ಒಂದು ಫ್ರೀ, ಒಂದು ಕೊಂಡರೆ ಒಂದು ಫ್ರೀ. ತುಂಬ ವಿಭಿನ್ನವಾದ ಸುಂದರವಾದ ಪ್ಲಾಸ್ಟಿಕ್ಗಳು ನಿಮಗೆ ದೊರೆಯುತ್ತವೆ. ಬನ್ನಿ ಬನ್ನಿ ಬನ್ನಿ.